ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Kannada News Stories. ಸ್ನೇಹಿತರೆ, ನಾನು ಇದೀಗ ತಾನೇ ದರ್ಶನ್ ನಾಯಕ ನಟನಾಗಿ ನಿರ್ಮಿಸಿರುವ, ನಾಯಕ ನಟನಾಗಿ ನಟಿಸಿರುವ ಕಾಟೇರ ಸಿನಿಮಾದ ಟ್ರೈಲರ್ ನೋಡ್ಕೊಂಬಂದೆ. ಟ್ರೈಲರ್ ನೋಡ್ರಿ, ತುಂಬ ಚೆನ್ನಾಗಿದೆ. ಟ್ರೈಲರ್ ಯಾವ ರೀತಿ ಇದೆ ಅಂತ ಹೇಳೋದಕ್ಕಿಂತ ಮುಂಚೆ ಸಣ್ಣ ರಿಕ್ವೆಸ್ಟ್, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ. ಸ್ನೇಹಿತರೆ, ದರ್ಶನ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ನಾನು ಅನ್ಕೋತೀನಿ. ಯಾಕಪ್ಪ ಅಂತಂದರೆ ಆ ಟ್ರೈಲರ್ನ ಒಂದು ನೋಡಿದಾಗ ಅವ್ರ ಲುಕ್ಕು ಮತ್ತು ಕೆಲವೊಂದು ಫೈಟಿಂಗ್ ಸೀನ್ಗಳನ್ನ ಅಲ್ಲಿ ಕೊಟ್ಟಿದ್ದಾರಲ್ಲ, ಅದೆಲ್ಲ ನೋಡಿದಾಗ ದರ್ಶನ್ ಅವರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ ಮತ್ತು ಮೂವಿ ತುಂಬ ರಕ್ತಸಿಕ್ತವಾಗಿರುತ್ತೆ ಅಂತನ್ನೋದು ಗೊತ್ತಾಗುತ್ತೆ. ಯಾಕಪ್ಪ ಅಂತಂದರೆ ಒಂದು ಡೈಲಾಗ್ ಹೇಳ್ತಾರೆ ಒಬ್ಬರು ಓಲ್ಡ್ ಮ್ಯಾನ್, ಅದರಲ್ಲಿ ಏನಂತ ಹೇಳ್ತಾರೆ ಅಂದರೆ, ಈಚೆ ಕಡೆ ಬರಲಿಕ್ಕೆ ಹೆಂಗಸರು ಹೆದರ್ತಾ ಇದ್ರು, ಯಾಕಪ್ಪ ಅಂದರೆ ಇವನು ರಕ್ತದಲ್ಲಿ ನೆಲ ಸಾರಿಸಿ ಹೋಗ್ತಾ ಇದ್ದ ಅಂತ ಹೇಳಿಬಿಟ್ಟು ಒಂದು ಟ್ರೈಲರ್ ಬರುತ್ತೆ. ಅದು ನಿಜಕ್ಕೂ ಒಂಥರ ಕ್ರೂರತೆ, ಭೀಕರತೆಯನ್ನೇ ತೋರಿಸುತ್ತೆ. ಮತ್ತು ಅದೇನೋ ಈ ಒಂದು ಮೂವಿಗೆ ಅಂತಲೇ ಒಂದು ಹೊಸದೊಂದು ಊರೇ ರೆಡಿ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಅಂದರೆ ಹೌದು, ರೆಡಿ ಮಾಡಿರ್ಬೋದು. ಯಾಕಪ್ಪ ಅಂದರೆ ಇವಾಗ ಹಳ್ಳಿಗಳನ್ನ ಹುಡುಕಿದ್ರೆ ಸಿಗಲ್ಲ. ಆ ಒಂದು ಕಾಲಕ್ಕೆ ತಕ್ಕನಾದಂಥ ಹಳ್ಳಿಗಳು ಎಲ್ಲ ಅಪ್ಡೇಟ್ ಆಗಿದ್ದಾರೆ. ಅಪ್ಡೇಟ್ ವರ್ಷನಲ್ಲಿ ಬಂದುಬಿಟ್ಟು ಓಲ್ಡ್ ವರ್ಷನ್ ಕೊಡ್ರಿ ಅಂದರೆ ಯಾರ ಹತ್ರ ಇರುತ್ತೆ ಅದೆಲ್ಲ, ಹೌದಲ್ಲ? ಆದ್ದರಿಂದ ಇವರೇ ಒಂದು ಹೊಸ ಹಳ್ಳಿಯನ್ನು ಸೃಷ್ಟಿ ಮಾಡಿದಾರಂತೆ. ಸೃಷ್ಟಿ ಮಾಡಿದಾಗ ಅಂದರೆ ಸುಮಾರು 1950 1940 ಟೈಮ್ನ ಒಂದು ಮನೆಗಳನ್ನ ಸೃಷ್ಟಿ ಮಾಡಿರೋದು. ಮತ್ತು ಇದರಲ್ಲಿ ಹೀರೋಯಿನ್ ಬಂದುಬಿಟ್ಟು ಆರಾಧನಾ ರಾಮ್. ನೀವು ಕೋಟಿ ರಾಮು ಅವರನ್ನು ಕೇಳಿದಿರಲ್ಲ, ಕೋಟಿ ರಾಮು ಅವರ ಮಗಳು ಮಾಲಾಶ್ರೀ ಅವರ ಮಗಳು ಆರಾಧನಾ ರಾಮ್ ಅವರ ಒಂದು ನಟನೆ ಸೂಪರಾಗೇ ಇರುತ್ತೆ ಅನ್ಕೋತೀವಿ. ಯಾಕೆ ಗೊತ್ತಾ, ನಾವೀಗಾಗಲೇ ಅವ್ರದ್ದು ಒಂದು ಹಾಡನ್ನು ನೋಡ್ಕೊಂಡ್ಬಂದಿದ್ದೀವಿ. ಆ ಹಾಡಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸೊ ಅದರಿಂದ ಗೊತ್ತಾಗುತ್ತೆ ಆರಾಧನಾ ರಾಮ್ ಅವರು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಮತ್ತು ದರ್ಶನ್ ಈಗಾಗಲೇ ದೊಡ್ಡ ಸ್ಟಾರ್ ನಟನಾಗಿ ಬೆಳೆದಿದ್ದಾರೆ. ಆರಾಧನಾ ರಾಮ್ ಅವ್ರಿಗೂ ಕೂಡ ಒಂದು ದೊಡ್ಡ ಬ್ರೇಕ್ ಥ್ರೂ ತಂದು ಕೊಡೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ ಅಂತ ಹೇಳಿಬಿಟ್ಟು ನಾನು ಹೇಳ್ತೀನಿ. ಸೊ ಅದಕ್ಕೆ ಇದನ್ನು ರಾಕ್ ಲೈನ್ ವೆಂಕಟೇಶ್ ಅವರು ನಿರ್ಮಾಣವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕನ್ನಡದ ಚಿತ್ರ ಯಶಸ್ವಿಯಾಗಿ 100 ದಿನ ಕಂಪ್ಲೀಟ್ ಮಾಡಲಿ ಅಂತ ನಾನು ಕೂಡ ಹಾರೈಸ್ತೀನಿ ಸ್ನೇಹಿತರೆ. ಮತ್ತು ಕಾಟೇರ ಸಿನಿಮಾದಲ್ಲಿ ಮಾಲಾಶ್ರೀ ಅವರು ಕೂಡ ನಟಿಸಿರ್ಬೋದು ಅಂತ ಅನ್ನಿಸ್ತಾ ಇದೆ. ಕೆಲವೊಂದು ಪೋಸ್ಟರ್ಗಳಲ್ಲಿ ಅವ್ರದ್ದು ಕೂಡ ಇದಾಗ್ತಾ ಇದೆ. ಪಕ್ಕ ಹಳ್ಳಿ ಸೊಗಡಿನ ಚಿತ್ರ, ಗ್ರಾಮೀಣ ಮಾತುಗಳು ಏನಿದಾವೆ ಆ ಸೊಗಡಿನ ಚಿತ್ರ ಇದು. ಆಲ್ಮೋಸ್ಟ್ ಉತ್ತರ ಕರ್ನಾಟಕ ಕಡೆ ಬರೋಲ್ಲ. ಯಾಕಪ್ಪ ಅಂದರೆ ಅಲ್ಲಿ ಆ ಟ್ರೈಲರ್ನ ಒಂದು ಮಾತುಗಳು ಅವೆಲ್ಲ ನೋಡಿದಾಗ ಆಲ್ಮೋಸ್ಟ್ ಮಂಡ್ಯ ಭಾಷೆನೇ ಬಳಸಿದ್ದಾರೆ. ಉತ್ತರ ಕರ್ನಾಟಕ ಭಾಷೆ ಏನು ಬರೋಲ್ಲ ಅನ್ಕೋತೀನಿ. ಆದರೆ ಸಿನಿಮಾ ನೋಡಿದಾಗಲೇ ಬರೋದು. ಮತ್ತು ಇನ್ನೊಂದು ಭಯಂಕರ ಡೈಲಾಗ್ ಯಾವುದಿದೆ ಅಂತಂದರೆ, ನಾನು 1000 ಮಚ್ಚುಗಳು 100 ಕಡೆ ತಯಾರಾಗಿದ್ದರೂ ಕೂಡ ಅವನ ಮಚ್ಚು ಯಾವುದು ಅಂತ ಕಂಡುಹಿಡಿತಿದ್ದ ಅನ್ನೋ ಒಂದು ಡೈಲಾಗ್ ಇದೆ. ಅದು ಕೂಡ ಸ್ವಲ್ಪ ಕ್ರೂರತೆಯನ್ನು ತೋರಿಸುತ್ತೆ ಅಂತ ನನಗನ್ನಿಸ್ತಾ ಇದೆ. ಸೊ ಅದರಿಂದ ನೀವುಗಳು ಈ ಒಂದು ಚಿತ್ರಕ್ಕೆ ಕ್ರೂರತೆಯನ್ನು, ರೌಡಿಸಮನ್ನು ನೀವು ಏನು ಮಾಡ್ತೀರಾ, ರೌಡಿಸಮನ್ನು ಇಷ್ಟಪಡಲ್ಲ ಅನ್ನೋದಾದರೆ ನಿಮ್ಮಿಷ್ಟ. ಆದರೆ ಅದು ಇಮ್ಯಾಜಿನ್ ಸ್ಟೋರಿನೇ ಇರ್ಬೋದು, ಆದರೆ ಆ ಸ್ಟೋರಿಗೆ ತಕ್ಕನಾಗಿ ಅವರು ಮಾಡಿರ್ತಾರೆ. ಆ ಒಂದು ಏನು ಫೈಟಿಂಗ್ ಸೀನ್ಗಳಿರ್ಬೋದು ಎಲ್ಲ. ಇದೊಂದು ಕಾಲ್ಪನಿಕ ಚಿತ್ರ, ಅದಕ್ಕೆ ನೀವು ಒಗ್ಗಿಕೊಳ್ಳೇಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಮೂವಿ ಬಗ್ಗೆ, ಮೂವಿ ಅಲ್ಲ, ಮೂವಿಯ ಟ್ರೈಲರ್ ಆನಂದ್ ಆಡಿಯೋದಲ್ಲಿ ರಿಲೀಸ್ ಆಗಿದೆ. ನೀವು ಒಮ್ಮೆ ಹೋಗಿ ನೋಡ್ಕೊಂಬನ್ನಿ. ಆನಂದ್ ಆಡಿಯೋದಲ್ಲಿ 11.1 ಮಿಲಿಯನ್ ಸಬ್ಸ್ಕ್ರೈಬರ್ ರೀಚ್ ಆಗಿದ್ದಾರೆ. ಮತ್ತು ಇದು ಕೂಡ ಸುಮಾರು 16 ಮಿಲಿಯನ್ ವ್ಯೂಸ್ ಆಗಿಬಿಟ್ಟಿದೆ. ಆಲ್ರೆಡಿ 16 ಮಿಲಿಯನ್ನ ವ್ಯೂಸ್ ಆಗೋಗಿದೆ ಆಲ್ಮೋಸ್ಟ್. ನೋಡಿ, ಕಾಟೇರ ಮೂವಿನಲ್ಲಿ ಇದೇ ತುಂಬ ಹೈಯೆಸ್ಟ್ ವ್ಯೂಸ್ ಆಗಿರೋದು. ಇದಕ್ಕೂ ಮುಂಚೆ ಒಂದು ಸಾಂಗ್ ಇತ್ತು, ಪಸಂದಾಗವನೆ ಅಂತ ಹೇಳ್ಬಿಟ್ಟು, ಆ ಸಾಂಗ್ ರಿವ್ಯೂ ಕೂಡ ಮಾಡಿದ್ದೀನಿ. ಅದು ಕೂಡ ಏನು ಜಾಸ್ತಿ ವ್ಯೂಸ್ ಆಗಿದ್ದಿಲ್ಲ. ಅದು 11.1 ಮಿಲಿಯನ್ ವ್ಯೂಸ್ ಏನೋ ಆಗಿದೆ, ಇನ್ನೂ ವ್ಯೂಸ್ ಆಗ್ತಾನೇ ಇದೆ. ಆದರೆ ಈ ಟ್ರೈಲರ್ ವ್ಯೂಸ್ ಮಾತ್ರ ತುಂಬಾ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಟ್ರೈಲರ್ ಬಗ್ಗೆ ನಿಮಗೇನು ಅನಿಸುತ್ತೆ ತಪ್ಪದೆ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ಬಗ್ಗೆ ಏನು ಅನಿಸುತ್ತೆ ಅದನ್ನು ಕಾಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.